ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ನಡೆದ congress ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ರಾಯಚೂರು congress ಅಭ್ಯರ್ಥಿ ಜಿ ಕುಮಾರ್ ನಾಯಕ್, ಮೈತ್ರಿ ಅಭ್ಯರ್ಥಿಯಾಗಿ ರಾಜಾ ಅಮರೇಶ ನಾಯಕ ಅವರು ಸ್ಪರ್ಧಿಸಿದ್ದಾರೆ. ಯಾರನ್ನು ಹಗುರವಾಗಿ ಪರಿಗಣಿಸುವುದಿಲ್ಲ. ಆದರೆ ಈ ಬಾರಿ ರಾಯಚೂರಿನಲ್ಲಿ congress ಪಕ್ಷ ಗೆಲ್ಲುವುದು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಈಗ ಕಳೆದ ಒಂದು ವಾರದಿಂದಲೂ ನಾನು ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ದೇನೆ. ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋಗಿ ಅಲ್ಲಿಯ ಕಾರ್ಯಕರ್ತರ ಸಭೆಯನ್ನು ಏರ್ಪಡಿಸಿಕೊಂಡು ಅಲ್ಲಿಯ ಶಾಸಕರ ಮತ್ತು ಹಿರಿಯ congress ನಾಯಕರುಗಳ ಜೊತೆ ಸೇರಿ ಕಾರ್ಯಕರ್ತರ ಪರಿಚಯವನ್ನು ಮಾಡಿಕೊಳ್ತಾ ಇದ್ದೇನೆ ಮತ್ತು ನನ್ನ ಅರ್ಹತೆಯನ್ನು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಲು congress ಉಮೇದುವಾರಿಕೆಯನ್ನು ನಾನು ಸಮರ್ಥನೆ ಮಾಡಿಕೊಂಡು ಅವರೆಲ್ಲ ಪೂರ್ಣ ಸಹಕಾರವನ್ನು ಕೋರ್ತಾ ಇದ್ದೇನೆ. ಮುಂಬರುವ 30-35 ದಿವಸಗಳ ಕಾಲ ಅತ್ಯಂತ ಶ್ರಮವಹಿಸಿ ಉಮೇದುವಾರಿಕೆಯನ್ನು ನಾನು ಸಮರ್ಥಿಸಿಕೊಂಡು congress ಪಕ್ಷ ಇಲ್ಲಿ ಜಯಭೇರಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತೇಳಿ ನನಗೆ ಅನಿಸ್ತದೆ. ಯಾವುದೇ ಒಂದು ಎದುರಾಳಿಯನ್ನು ನಾವು ಹಗುರವಾಗಿ ಪರಿಗಣಿಸೋದಿಲ್ಲ. ಇದು ಚುನಾವಣೆ ಬಹಳ ಗಂಭೀರವಾಗಿ ನಾವು ತೆಗೆದುಕೊಳ್ಬೇಕಾಗಿರುವಂಥದ್ದು. ಅದು ಚುನಾವಣೆಯ ವಿಷಯಗಳು ಕೂಡ ಅಷ್ಟೇ ಗಂಭೀರವಾಗಿದೆ. ನಿರುದ್ಯೋಗ, ಬೆಲೆ ಏರಿಕೆ, ಪ್ರಜಾಪ್ರಭುತ್ವಕ್ಕೆ ಬಂದಿರುವಂತಹ ಕಂಟಕ, ಈ ಎಲ್ಲ ಹಲವಾರು ವಿಷಯಗಳನ್ನ ಮತ್ತು ಈ ಸರ್ಕಾರದ ಸಾಧನೆ ಏನಿದೆ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿ ಜನರ ಜೊತೆ ನಂಬಿಕೆಯನ್ನು ಏರ್ಪಡಿಸಿಕೊಂಡಿರುವಂಥದ್ದು, ಈ ಎಲ್ಲವನ್ನ ನಾವು ಮುಂದಿಟ್ಟುಕೊಂಡು congress ಕಾರ್ಯಕರ್ತರು ಚುನಾವಣಾ ರಂಗಕ್ಕೆ ಧುಮುಕಿದ್ದಾರೆ. ಎದುರಾಳಿಯನ್ನು ಯಾವತ್ತೂ ನಾವು ಲಘುವಾಗಿ ಪರಿಗಣಿಸೋದಿಲ್ಲ. ಆದರೆ ಈ ಒಂದು ಚುನಾವಣಾ ಯುದ್ಧದಲ್ಲಿ congressಗೆ ಮೇಲುಗೈ ಇದೆ ಅಂತ ಹೇಳಿ ನನಗೆ ನಿಚ್ಚಳವಾಗಿ ಕಾಣಿಸ್ತಾ ಇದೆ. ಕಾರ್ಯಕರ್ತರಲ್ಲಿರುವಂಥ ಹುಮ್ಮಸ್ಸು ಮತ್ತು ಜನರ ಸ್ಪಂದನೆ ನೋಡಿ ನನಗೆ ನನ್ನ ಹಾಗೂ congress ಪಾರ್ಟಿಯ ವಿಜಯ ಖಂಡಿತ ಅಂತ ಅನ್ನಿಸ್ತಾ ಇದೆ.